ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಸ್ನೇಹ, ಪ್ರೀತಿ, ತ್ಯಾಗಕ್ಕೆ ಇನ್ನೊಂದು ಹೆಸರೇ ಸುದೀಪ್. ಇದು ಈಗ ಮತ್ತೊಮ್ಮೆ ಸಾಬೀತು. ಹೌದು, ದರ್ಶನ್ ಹಾಗೂ ಸುದೀಪ್ ಒಟ್ಟೊಟ್ಟಿಗೆ ಪ್ರತ್ಯೇಕವಾಗಿ ಮದಕರಿ ಚಿತ್ರ ಮಾಡ್ತಿದ್ರು. ಸ್ಯಾಂಡಲ್ವುಡ್ನಲ್ಲಿ ಈ ವಿಷಯ ಭಾರಿ ಚರ್ಚೆಗೆ ಕಾರಣವಾಗಿತ್ತು. ಒಂದು ಹಂತದಲ್ಲಿ ನೀವು ಮಾಡಿ ನಾವು ಮಾಡ್ತೇವೆ ಅಂತ ಸುದೀಪ್ ಪತ್ರವೊಂದನ್ನ ಬರೆದಿದ್ರು. ಹೀಗೆ ಬಹುಕೋಟಿ ವೆಚ್ಚದಲ್ಲಿ ಚಿತ್ರದುರ್ಗದ ಪಾಳೆಗಾರ ಮದಕರಿ ನಾಯಕನ ಕುರಿತು ಚಂದನವನದಲ್ಲಿ ಎರಡು ಚಿತ್ರಗಳು ರೆಡಿ ಆಗ್ತಾ ಇರೋದು ಪಕ್ಕಾ ಆಗಿತ್ತು. ಆದರೆ ಈಗ ಅಭಿನಯ ಚಕ್ರವರ್ತಿ ಸುದೀಪ್ ಮದಕರಿ ಚಿತ್ರದಿಂದ ಹಿಂದೆ ಸರಿದಿದ್ದಾರೆ. ಅವರೇ ಈ ಚಿತ್ರವನ್ನ ಮಾಡಲಿ ಅಂತ ಗೆಳೆಯನಿಗಾಗಿ ತ್ಯಾಗಮಯಿಯಾಗಿದ್ದಾರೆ. ಈ ಕುರಿತು ಈಗಾಗಲೇ ರಾಕ್ಲೈನ್ ವೆಂಕಟೇಶ್ ಜೊತೆ ಮಾತನಾಡಿರೋ ಸುದೀಪ್, ನಾವು ಚಿತ್ರ ಮಾಡುವುದಿಲ್ಲ, ನೀವೇ ಚೆನ್ನಾಗಿ ಮಾಡಿ ಎಂದಿದ್ದಾರಂತೆ. ಅಷ್ಟಕ್ಕೂ ಸುದೀಪ್ ಅವರ ನಿರ್ಧಾರದ ಹಿಂದಿರೋ ಕಾರಣ ಏನು ಅನ್ನೋದನ್ನ ಸ್ವತಃ ಅವರೇ ಹಂಚಿಕೊಂಡಿದ್ದಾರೆ. ಮದಕರಿ ಚಿತ್ರವನ್ನ ಮಾಡಬೇಕು ಅಂತ ತುಂಬಾ ವರ್ಷಗಳ ಆಸೆ ಇತ್ತು. ಇದಕ್ಕೆ ತುಂಬಾ ಜನ ಶ್ರಮ ವಹಿಸ್ತಿದ್ರು. ಆದರೆ ಇದೇ ವೇಳೆ ದರ್ಶನ್ ಚಿತ್ರ ಮಾಡೋ ವಿಷಯ ಹೊರಬಿತ್ತು. ಈ ವೇಳೆ ನಾವು ಕೂಡ ಅದೇ ವಿಷಯದ ಮೇಲೆ ಚಿತ್ರ ಮಾಡ್ತಿರುವುದಾಗಿ ಅವರ ಗಮನಕ್ಕೆ ತಂದಿದ್ದೆವು. ಆದರೆ ತುಂಬಾ ಯೋಚನೆ ಮಾಡಿದ ಮೇಲೆ ಒಂದು ನಿರ್ಧಾರಕ್ಕೆ ಬರಬೇಕಾಯಿತು. ಒಂದೇ ಕಥೆಯನ್ನ ಇಬ್ಬಿಬ್ಬರು ಹೇಳೋದು ಸರಿಯಲ್ಲ, ಸುಮ್ಮನೆ ಕತೆ ಸತ್ತು ಹೋಗುತ್ತೆ. ಅದ್ರ ಬದಲಿಗೆ ಒಬ್ಬರೇ ಚೆನ್ನಾಗಿ ಮಾಡೋದು ಉತ್ತಮ. ಅದೇ ಕಾರಣಕ್ಕೆ ಅವರೇ ಮಾಡಲಿ ಎಂದೇ ಅಂತ ಸುದೀಪ್ ಹೇಳಿದ್ದಾರೆ. ಇನ್ನು ದರ್ಶನ್ ಅವರ ಚಿತ್ರಕ್ಕೆ ಗಂಡುಗಲಿ ಮದಕರಿ ನಾಯಕ ಅಂತ ಟೈಟಲ್ ಇಡಲಾಗಿದೆ. ಇದನ್ನ ರಾಕ್ಲೈನ್ ವೆಂಕಟೇಶ್ ನಿರ್ಮಾಣ ಮಾಡ್ತಾ ಇದ್ದು SV Rajendra Singh Babu ನಿರ್ದೇಶನ ಮಾಡಲಿದ್ದಾರೆ. ಇನ್ನು ಸ್ನೇಹಕ್ಕೆ ಜೈ ಎಂದ ಕಿಚ್ಚನ ಈ ನಿರ್ಧಾರದ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ದಚ್ಚು ಕಿಚ್ಚ ಅಂತ ಕಮೆಂಟ್ ಮಾಡಿ ತಿಳಿಸಿ. ಪಕ್ಕಾ ದಚ್ಚು ಕಿಚ್ಚ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡಿದ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ಸುದ್ದಿನ ಈಗಲೇ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ.